ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಆ ಸೂರ್ಯದೇವನಿಗೆ ನಮ್ಮ ಮೇಲೆ ಅದು ಏನು ಸಿಟ್ಟೋ ಏನೋ, ಮಳೆಯ ಒಂದೇ ಒಂದು ಹನಿ ಕೂಡ ನಮ್ಮ ಕಡೆ ಸುಳಿಯದ ಹಾಗೆ ನೋಡ್ಕೊಳ್ತಾ ಇದ್ದಾನೆ. ಬೆಂಕಿಯ ಮಳೆ ಸುರಿಸ್ತಾ ಇದ್ದಾನೆ. ಕರ್ನಾಟಕದ ಕೆಲ ಭಾಗಗಳಲ್ಲಿ ವರುಣ ಏನೋ ಕೃಪೆ ತೋರಿ ಒಂದೆರಡು ಹನಿ ಮಳೆ ಸುರಿಸಿದ್ರೂ ಕೂಡ ಬೆಂಗಳೂರಿನ ಜನ ಅಕ್ಷರಶಃ ಬೆಂಕಿ ಮೇಲೆ ಕೂತ ಹಾಗೆ ಒದ್ದಾಡ್ತಾ ಇದ್ದೀವಿ. ಇಲ್ಲಿ ನಮಗೆ ಮಳೆ ಬೇಕು, ಒಂದೇ ಒಂದು ಮಳೆ ಸುರಿದು ಇಳೆ ತಣಿದು ಬಿಟ್ರೆ ಸಾಕು ಅಂತ ನಾವು ಅಂದ್ಕೋತಾ ಇದ್ದೀವಿ. ಆದರೆ ಮತ್ತೊಂದು ಕಡೆ ಅಲ್ಲಿನ ಜನ ಈ ಮಳೆ ಯಾಕಾದ್ರೂ ಬಂತು ಅಂತ ಶಾಪ ಹಾಕ್ತಾ ಇದ್ದಾರೆ. ಯಾಕೆಂದ್ರೆ ಅಲ್ಲಿ ಇಡೀ ಒಂದು ವರ್ಷಕ್ಕೆ ಬರಬೇಕಾದಷ್ಟು ಮಳೆಯ ಒಟ್ಟು ಪ್ರಮಾಣ ಎಷ್ಟೋ ಅದರ ಎರಡು ಪಟ್ಟು ಮಳೆ ಬರೀ ಹನ್ನೆರಡು ಗಂಟೆಗಳ ಒಳಗೆ ಸುರಿದು ಹೋಗಿದೆ. ಅಲ್ಲಿ ಈಗ ಪ್ರವಾಹ ಸದೃಶ ವಾತಾವರಣ, ರಸ್ತೆಗಳ ತುಂಬಾ ನೀರು, ವೃದ್ಧರೊಬ್ಬರು ಕಾರಿನ ಸಮೇತ ಕೊಚ್ಚಿ ಹೋಗಿದ್ದಾರೆ. ಏರ್ಪೋರ್ಟ್ ಅಲ್ಲಿ ವಿಮಾನಗಳನ್ನ ನಿಲ್ಲಿಸಲಾಗಿದೆ, ರನ್ವೇಗಳು ಮುಳುಗಿ ಹೋಗಿವೆ. ಈ ಮಳೆಗೆ ಕೂಡ ಅಲ್ಲಿನ ಜನ ಸರ್ಕಾರನ ಬೈಕೋತಾ ಇದ್ದಾರೆ. ಹಾಗಾದ್ರೆ ಈ ಪಾಟಿ ಮಳೆ ಆಗಿದ್ದು ಎಲ್ಲಿ? ಮಳೆ ಬಂದ್ರೆ ಕೇಡ, ಮಕ್ಕಳಾದ್ರೆ ಕೇಡ ಅನ್ನೋ ಗಾದೆ ಮಾತಿರುವಾಗ ಅಲ್ಲಿನ ಜನ ಮಳೆನ ಸರ್ಕಾರವನ್ನ ಯಾಕೆ ಬೈಕೋತಾ ಇದ್ದಾರೆ? ಬನ್ನಿ ನೋಡೋಣ. ಗೆಳೆಯರೆ, ಜಗತ್ತಲ್ಲಿ ಅತ್ಯದ್ಭುತವಾದ ಇನ್ಫ್ರಾಸ್ಟ್ರಕ್ಚರ್ ಇರೋ ನಗರಗಳನ್ನು ಪಟ್ಟಿ ಮಾಡಿದರೆ ಅದರಲ್ಲಿ dubai ಕೂಡ ಅಗ್ರಸ್ಥಾನದಲ್ಲಿ ನಿಂತ್ಕೊಳ್ಳುತ್ತೆ. ಪೆಟ್ರೋಲ್ ದುಡ್ಡು ಅಲ್ಲಿ ಲಕ್ಷಾಂತರ ಕೋಟಿ ರೂಪಾಯಿಗಳನ್ನು ಇನ್ಫ್ರಾಸ್ಟ್ರಕ್ಚರ್ ಮೇಲೆ ಖರ್ಚು ಮಾಡಿದ್ದಾರೆ. ಜಗತ್ತಿನ ನಾನಾ ದೇಶಗಳ ಶ್ರೀಮಂತರು ಅಲ್ಲಿ ಮನೆಗಳನ್ನು ಮಾಡ್ಕೊಂಡಿದ್ದಾರೆ. ಅಲ್ಲಿ ಸಾಕಷ್ಟು ಶ್ರೀಮಂತ ಕಂಪನಿಗಳು ಕಚೇರಿಗಳನ್ನು ಹೊಂದಿವೆ. ದುಬೈಯಲ್ಲಿ ಕಚೇರಿ ಇರೋದು ಅಂದ್ರೆ ಶ್ರೀಮಂತರಿಗೊಂದು ಪ್ರತಿಷ್ಠೆಯ ಪ್ರಶ್ನೆ. ನಮ್ಮ ಬಾಲಿವುಡ್ನ ಜನ ಅಂತೂ ಯಾವಾಗಲೂ ದುಬೈನಲ್ಲೇ ಬಿದ್ದು ಹೊರಳಾಡ್ತಾ ಇರ್ತಾರೆ. ಇಂಥ dubai ಈಗ ಮಳೆಯ ಅಬ್ಬರಕ್ಕೆ ಸಿಲುಕೊಂಡಿದೆ. ಅಲ್ಲಿ ಪ್ರವಾಹ. ಮಂಗಳವಾರ ಅಲ್ಲಿನ ಏರ್ಪೋರ್ಟ್ ತನ್ನ ಕೆಲಸವನ್ನು ನಿಲ್ಲಿಸಿತ್ತು. ರನ್ವೇಗಳ ತುಂಬಾ ನೀರಿತ್ತು, ರಸ್ತೆಗಳು ಪ್ರವಾಹದಲ್ಲಿ ಮುಳುಗಿ ಹೋಗಿದ್ವು. ಪೊಲೀಸರು, ತುರ್ತು ಸೇವಾ ಸಿಬ್ಬಂದಿ ರಸ್ತೆಗಳಲ್ಲಿ ನಿಂತ್ಕೊಂಡು ಜನಕ್ಕೆ ಸಹಾಯ ಮಾಡ್ತಾ ಇದ್ರು. ದೊಡ್ಡ ದೊಡ್ಡ ಟ್ಯಾಂಕರ್ಗಳ ಮೂಲಕ ಅಲ್ಲಿನ ನೀರನ್ನ ತೆರವುಗೊಳಿಸುವ ಕೆಲಸ ನಡೀತಿತ್ತು. ಇದಕ್ಕೆ ಕಾರಣವಾಗಿದ್ದು ಅಲ್ಲಿ ಸುರಿದ ಕುಂಭದ್ರೋಣ ಮಳೆ. ಗೆಳೆಯರೆ, ಸಾಮಾನ್ಯವಾಗಿ ನಾವು ಎಷ್ಟೇ ಆಧುನಿಕ ನಗರಗಳನ್ನು ನಿರ್ಮಾಣ ಮಾಡಿಕೊಂಡ್ರೂ ಕೂಡ ಅವುಗಳನ್ನು ಅಲ್ಲಿನ ವಾತಾವರಣಕ್ಕೆ ತಕ್ಕ ಹಾಗೆ ನಿರ್ಮಾಣ ಮಾಡ್ತೀವಿ. ಎಲ್ಲಿ ಮಳೆ ಹೆಚ್ಚು ಸುರಿಯುತ್ತೋ ಅಲ್ಲಿ ಡ್ರೈನೇಜ್ ವ್ಯವಸ್ಥೆಯ ಕಡೆಗೆ ಹೆಚ್ಚು ಗಮನ ಕೊಡಲಾಗುತ್ತೆ. ನಮ್ಮ ಬೆಂಗಳೂರಲ್ಲಿ ಕೂಡ ಹಾಗೆ ಮಾಡಿದಾರಾ ಅಂತ ಕೇಳೋದಕ್ಕೆ ಹೋಗಬೇಡಿ. ಯಾಕೆಂದ್ರೆ ನಮ್ಮಲ್ಲಿ ಕೆರೆಗಳನ್ನು ನುಂಗಿ ಮನೆ ಕಟ್ಕೊಂಡು ಜನ ನಾವು. ಹೀಗಾಗಿ ನಮ್ಮಲ್ಲಿ ಒಂದು ಜೋರು ಮಳೆ ಕೂಡ ಪ್ರವಾಹವನ್ನು ಉಂಟು ಮಾಡುತ್ತೆ. ಸಾಕಷ್ಟು ಕಡೆಗಳಲ್ಲಿ ನೀರು ಮನೆಗೆ ನುಗ್ಗೋ ಹಾಗೆ ಮಾಡುತ್ತೆ. ರಾಜಕಾಲುವೆಗಳನ್ನು ಹೂಳು ತೆಗಿತೀವಿ, ಆ ಹೂಳನ್ನ ಕಾಲುವೆಯ ದಂಡೆ ಮೇಲೆ ಹಾಕಿ ಹೋಗಿರ್ತೀವಿ. ಒಂದು ಸಣ್ಣ ಮಳೆಗೆ ಅದು ಮತ್ತೆ ಕಾಲುವೆಯಲ್ಲಿ ಬಿದ್ದು ಅವು ಮತ್ತೆ ತುಂಬಿಕೊಳ್ಳುತ್ತವೆ. ಅಲ್ಲಿ ರಾಜಕಾಲುವೆಯನ್ನು ಕ್ಲೀನ್ ಮಾಡಿ ಜನಕ್ಕೆ ಉಪಕಾರ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಅಲ್ಲ. ನಮ್ಮದೇನಿದ್ರು ಕಾಂಟ್ರಾಕ್ಟ್ ತಗೊಂಡು ಕಾಂಟ್ರಾಕ್ಟನ್ನು ಕೊಟ್ಟು ಹಣ ದೋಚಬೇಕು ಅನ್ನೋದಷ್ಟೇ. ನಾವು ಮತ್ತು ನಮ್ಮ ಸರ್ಕಾರಿ ನೌಕರರಿದಾರಲ್ಲ, ಎಲ್ಲರೂ ಕೂಡ ಅತ್ಯದ್ಭುತವಾದ ಬಿಲ್ ವಿದ್ಯಾ ಪ್ರವೀಣರು ಕಣ್ರಿ. ಬಿಲ್ ಮಾಡ್ಕೊಂಡು ದುಡ್ಡು ನುಂಗೋದ್ರಲ್ಲಿ ನಾವು ಎಕ್ಸ್ಪೋರ್ಟ್ಸು. ಆದರೆ arab ದೇಶಗಳಲ್ಲಿ ಹಾಗಲ್ಲ. ಅಲ್ಲಿ ಕಾಮಗಾರಿಗಳನ್ನು ತುಂಬ ಚೆನ್ನಾಗಿ ಮಾಡ್ತಾರೆ, ಸಮಯಕ್ಕೆ ಸರಿಯಾಗಿ ಮಾಡಿ ಮುಗಿಸ್ತಾರೆ. ಅಲ್ಲಿನ ಕಾನೂನುಗಳು ಹಾಗಿವೆ. ಆದರೆ ಅಲ್ಲಿ ಮಳೆ ಬರುವುದೇ ಅಪರೂಪ, ಬಂದರೂ ಕೂಡ ಅಂಥ ದೊಡ್ಡ ಮಳೆ ಅಲ್ಲಿ ಆಗೋದಿಲ್ಲ. ಹೀಗಾಗಿ ಅಲ್ಲಿನ ನಗರಗಳನ್ನು ನಿರ್ಮಾಣ ಮಾಡುವಾಗ ಮಳೆಗೆ, ಪ್ರವಾಹಗಳಿಗೆ ಅವರು ಅಂಥ ಗಮನ ಕೊಡೋದಕ್ಕೆ ಹೋದಂತಿಲ್ಲ. ಈ dubai ಮತ್ತು saudi arabia ಇದೆಯಲ್ಲ, ಅಲ್ಲಿ ವರ್ಷಕ್ಕೆ ಸುಮಾರು ಮೂರು ಪಾಯಿಂಟ್ ಒಂದು ಎರಡು ಇಂಚುಗಳಷ್ಟು ಮಳೆ ಬರುತ್ತೆ. ನೆನಪಿಟ್ಕೊಳ್ಳಿ, ಇದು ಇಡೀ ವರ್ಷದಲ್ಲಿ ಅಲ್ಲಿ ಸುರಿಯುವ ಮಳೆ. ಇಷ್ಟು ಮಳೆ ಆದರೆ ಅದಕ್ಕೆ ಹೆಚ್ಚು ತಲೆ ಕೆಡಿಸ್ಕೋಬೇಕಾದ ಅಗತ್ಯನೂ ಅಲ್ಲಿಲ್ಲ. ಇನ್ನು ಮಳೆ ಕೂಡ ಒಂದೇ ಬಾರಿ ಸುರಿಯೋದು ಇಲ್ಲ. ಇಡೀ ವರ್ಷದಲ್ಲಿ ಆಗಾಗ ಆಗಾಗ ಮಳೆ ಸುರಿದು ಅಲ್ಲಿ ಮೂರು ಪಾಯಿಂಟ್ ಒಂದು ಎರಡು ಇಂಚುಗಳಷ್ಟು ಮಳೆ ಆಗುತ್ತೆ. ಇನ್ನು ಏಪ್ರಿಲ್ ತಿಂಗಳಲ್ಲಂತೂ ಅಲ್ಲಿ ಮಳೆ ತುಂಬಾನೇ ಕಡಿಮೆ. ಆದರೆ ಮೊನ್ನೆ ಮಂಗಳವಾರ ಏನಾಗಿದೆ ಅಂದರೆ, ಬರೀ ಹನ್ನೆರಡು ಗಂಟೆಗಳ ಸಮಯದಲ್ಲಿ ಕುಂಭದ್ರೋಣ ಅಂತಾರಲ್ಲ, ಹಾಗೆ ಮುಸಲಧಾರೆಯಂಥ ಮಳೆಯ ಹನಿಗಳು ಒಂದೇ ಸಮಕ್ಕೆ ಸುರಿಯೋದಕ್ಕೆ ಶುರು ಮಾಡಿವೆ. ಇನ್ನು ಆ ಮಳೆಯ ಅಬ್ಬರ ಎಷ್ಟಿತ್ತು ಅಂದರೆ, ಬರೀ ಹನ್ನೆರಡು ಗಂಟೆಗಳ ಅವಧಿಯಲ್ಲಿ ಸುಮಾರು ಅರ್ಧ ಅಡಿಗಿಂತಲೂ ಹೆಚ್ಚು ಮಳೆ ಆಯಿತು. ಅಷ್ಟೊಂದು ಮಳೆಯನ್ನು ಅನುಭವಿಸೋದಕ್ಕೆ, ಆ ನೀರು ಹರಿದು ಹೋಗೋದಕ್ಕೆ ಯಾವ ವ್ಯವಸ್ಥೆಗಳು ಇಲ್ಲದ ಕಡೆ ಇನ್ನೇನೆಲ್ಲ ಆಗಬಹುದು ಯೋಚನೆ ಮಾಡಿ ನೋಡಿ. ನಮ್ಮ ಗ್ರಾಮೀಣ ಭಾಗದಲ್ಲಾದರೆ ಹಾಗೆ ಸುರಿಯೋ ಮಳೆ ನೀರು ನೆಲದಲ್ಲಿ ಇಂಗೋದಿಕ್ಕಾದ್ರೂ ಅವಕಾಶ ಇರುತ್ತೆ. ಆದರೆ ನಗರಗಳಲ್ಲಿ ಅದು ಕೂಡ ಇರೋದಿಲ್ಲ. ಅವೆಲ್ಲ ಕಾಂಕ್ರೀಟ್ ಕಾಡುಗಳು. ಅದರಲ್ಲೂ ಅತ್ಯಾಧುನಿಕ ನಗರಗಳನ್ನು ನಿರ್ಮಾಣ ಮಾಡಿಕೊಂಡಿರೋ ನಾವು ಇಡೀ ನೆಲಕ್ಕೆ ಕಾಂಕ್ರೀಟ್ ಮತ್ತು ಡಾಂಬರನ್ನು ಹಾಸಿಬಿಟ್ಟಿದ್ದೀವಿ. ಹೀಗಾಗಿ ಆ ನೀರು ಎಲ್ಲಿಗೆ ತಾನೇ ಹೋಗಬೇಕು? ಅದು ನೆಲದಲ್ಲಿ ಇಂಗೋದಿಕ್ಕೆ ಅವಕಾಶ ಇರೋದಿಲ್ಲ. ಸೊ ಬಿದ್ದ ನೀರೆಲ್ಲ ರಸ್ತೆಯ ಮೇಲೆ ಹರಿಯೋದಿಕ್ಕೆ ಶುರು ಆಗುತ್ತೆ. ಅದು ಪ್ರವಾಹದ ರೂಪವನ್ನು ಪಡ್ಕೊಳ್ಳುತ್ತೆ. ದುಬೈಯಲ್ಲಿ ಆಗಿರೋದೇ ಅದು. ಅದರಲ್ಲೂ ದುಬೈನ ಏರ್ಪೋರ್ಟ್ ಇದೆಯಲ್ಲ, ಅದನ್ನ ಜಗತ್ತಿನ ಎರಡನೇ ಅತಿ ಜನನಿಬಿಡ ವಿಮಾನ ನಿಲ್ದಾಣ ಅಂತ ಕರೀತಾರೆ. ಮೋಸ್ಟ್ ಬ್ಯುಸಿಯೆಸ್ಟ್ ವಿಮಾನ ನಿಲ್ದಾಣ ಅದು. ಅಲ್ಲಿ ಮಳೆಯ ಕಾರಣದಿಂದ ವಿಮಾನ ಸಂಚಾರ ರದ್ದಾಗಿದೆ. ಜನ ಕಂಗಾಲಾಗಿ ನಿಲ್ಲೋ ಹಾಗಾಗಿದೆ. ಹಾಗೆ ಪಕ್ಕದ ಒಮನ್ನಲ್ಲಿ ಕೂಡ ಭಯಾನಕ ಮಳೆ ಆಗಿದೆ. ಅಲ್ಲಿ ಮಳೆಯ ಕಾರಣಕ್ಕೆ ಸುಮಾರು ಹದಿನೆಂಟು ಜನ ಸಾವಿಗೀಡಾಗಿದ್ದಾರೆ. ಗೆಳೆಯರೆ, ಮಳೆ ಅಂದ್ರೆ ಏನು ಅಂತಾನೂ ಗೊತ್ತಿಲ್ಲದ ದೇಶಗಳಲ್ಲಿ ಭಯಾನಕವಾದ ಮಳೆ. ನಮ್ಮಲ್ಲಿ ವಿಪರೀತ ಪ್ರಮಾಣದ ಸೂರ್ಯಾಘಾತ. ಪ್ರಕೃತಿ ಎಂಥ ವೈಚಿತ್ರ್ಯಗಳಿಗೆ ಕಾರಣವಾಗ್ತಾ ಇದೆ ನೋಡಿ. ಇನ್ನು ಇಂಥ ಕುಂಭದ್ರೋಣ ಮಳೆ ಯುನೈಟೆಡ್ arab ಎಮಿರೇಟ್ಸಲ್ಲಿ, ಒಮನ್ನಲ್ಲಿ ಯಾಕಾಗ್ತಾ ಇದೆ? ಅದಕ್ಕೆ ಕಾರಣ clowd seeding ಅಂತ ಹೇಳ್ತಾ ಇದ್ದಾರೆ. ಅಂದರೆ ಮೋಡ ಬಿತ್ತನೆ. ಈ ಭಾಗದಲ್ಲಿ ಮಳೆ ಆಗೋದಿಲ್ಲ. ಒಂದು ದೇಶದಲ್ಲಿ ಮಳೆನೇ ಆಗೋದಿಲ್ಲ ಅಂದರೆ ಅಲ್ಲಿನ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತ ಆಗುತ್ತೆ. ಏನೇ ಎ ಸಿಗಳನ್ನು ಹಾಕೊಂಡು ಕೃತಕ ವಾತಾವರಣವನ್ನು ಸೃಷ್ಟಿ ಮಾಡಿಕೊಂಡು ನಾವಿರ್ತೀವಿ ಅಂದರೂ ಕೂಡ ಸ್ವಲ್ಪನಾದರೂ ಮಳೆ ಅನ್ನೋದು ಆಗಲೇಬೇಕಲ್ವಾ? ಇನ್ನು ಈ ದೇಶಗಳು ಪ್ರವಾಸಿ ತಾಣಗಳಾಗಿ ಬದಲಾಗ್ತಾ ಇವೆ. ಅಲ್ಲಿನ ಜನಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಜನಕ್ಕೆ ನೀರು ಬೇಕು. ಹೀಗಾಗಿ arab ದೇಶಗಳು ಎರಡು ಸಾವಿರದ ಎರಡರ ನಂತರ ಅಲ್ಲಿ ಮೋಡ ಬಿತ್ತನೆಯನ್ನು ಮಾಡೋ ಮೂಲಕ ಕೃತಕ ಮಳೆಯನ್ನು ಸುರಿಸೋ ತಂತ್ರಜ್ಞಾನಕ್ಕೆ ಮೊರೆ ಹೋಗ್ತಾ ಇವೆ. ಈ ಮೋಡ ಬಿತ್ತನೆ ಅಂದ್ರೆ ಏನು, ಅದನ್ನು ಹೇಗೆ ಮಾಡ್ತಾರೆ ಅನ್ನೋ ಬಗ್ಗೆ ನಿಮಗೆ ಈ ಹಿಂದೊಮ್ಮೆ ಹೇಳಿದ್ದೆ ಗೆಳೆಯರೆ. ಅಲ್ಲಿ ಮೋಡಗಳಲ್ಲಿನ ತೇವಾಂಶವನ್ನ ಕೃತಕ ರೀತಿಯಲ್ಲಿ ನೀರಾಗಿಸುವ ಪ್ರಯತ್ನ ನಡೆಯುತ್ತೆ. ಏನ್ ಮಾಡ್ತಾರೆ ಅಂದ್ರೆ, ವಿಮಾನಗಳ ಮೂಲಕ, ಹೆಲಿಕಾಪ್ಟರ್ಗಳ ಮೂಲಕ silver iodide, potassium iodide, dry ice ಮುಂತಾದವುಗಳನ್ನು ಮೋಡಗಳಿಗೆ ಬಿಡ್ತಾರೆ. ಇದನ್ನೇ ಕೃತಕ ಮೋಡ ಬಿತ್ತನೆ ಅಂತ ಕರೆಯೋದು. ಈ ಕೃತಕ ಮೋಡ ಬಿತ್ತನೆಯ ಮೂಲಕ ಮಳೆಯನ್ನೇನೋ ಸುರಿಸಬಹುದು, ಆದರೆ ಇದರಿಂದ ಸಾಕಷ್ಟು ಅಡ್ಡ ಪರಿಣಾಮಗಳು ಕೂಡ ಇರುತ್ತವೆ. ಇಲ್ಲಿ ತೇಲುವ ಮೋಡವನ್ನ ಕೃತಕ ರೀತಿಯಲ್ಲಿ ಹಿಂಡೋದ್ರಿಂದ ಬೇರೆ ಎಲ್ಲೋ ಬೀಳಬೇಕಾದ ಮಳೆಯನ್ನ ಇಲ್ಲಿ ಕಿತ್ತುಕೊಂಡು ಹಾಗಾಗತ್ತೆ. ಒಮ್ಮೊಮ್ಮೆ ಭಯಾನಕ ಮಳೆಗೆ ಮೋಡ ಬಿತ್ತನೆ ಕಾರಣ ಆಗುತ್ತೆ. ಅದರಿಂದ ಪ್ರವಾಹ ಸದೃಶ ವಾತಾವರಣ ನಿರ್ಮಾಣವಾಗುವ ಸಾಧ್ಯತೆ ಕೂಡ ಇರುತ್ತೆ. ಹಾಗೆ ಅಲ್ಲಿ ಬಳಸೋದು ರಾಸಾಯನಿಕಗಳನ್ನ, ಹೀಗಾಗಿ ಇದರ ದುಷ್ಪರಿಣಾಮ ಕೂಡ ಪರ್ಯಾವರಣದ ಮೇಲಾಗತ್ತೆ. ವಾತಾವರಣದಲ್ಲಿ ಇಂಗಾಲವನ್ನು ಇದು ಹೆಚ್ಚಾಗೋ ಹಾಗೆ ಮಾಡುತ್ತೆ. ಇನ್ನು ಈ ಮೋಡ ಬಿತ್ತನೆಯನ್ನು ಕೂಡ ಯಾವಾಗ ಅಂದ್ರೆ ಅವಾಗ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಮೋಡಗಳಲ್ಲಿನ ತೇವಾಂಶವನ್ನು ಗಮನಿಸಬೇಕು. ಈ ಖಾಲಿ ಮೋಡಕ್ಕೆ ಏನು ಬಿತ್ತಿ ಏನು ಪ್ರಯೋಜನ ರೀ, ಅದರಿಂದ ಏನು ಆಗೋದಿಲ್ಲ. ಅದರಲ್ಲೂ ಕೂಡ ನೀರಿನ ಅಂಶ ಅಂತ ಒಂದು ಸ್ವಲ್ಪ ಇರಬೇಕಲ್ವಾ, ಅಂಥ ಮೋಡಗಳನ್ನು ಗಮನಿಸಬೇಕು. ಹಾಗೆ ಗಾಳಿಯ ದಿಕ್ಕು ಮತ್ತು ವೇಗದ ಬಗ್ಗೆ ಅಧ್ಯಯನ ಮಾಡಬೇಕು. ಯಾಕೆಂದ್ರೆ ಮೋಡ ಬಿತ್ತನೆ ಮಾಡಿ ನಾವು ಎಲ್ಲೋ ಒಂದು ಕಡೆ ಮಳೆ ಆಗಲಿ ಅಂತ ಅಂದ್ಕೋತಾ ಇರುವಾಗ ಗಾಳಿ ಆ ಮೋಡಗಳನ್ನು ಪಕ್ಕದ ದೇಶಕ್ಕೆ ಕರ್ಕೊಂಡು ಹೋಗ್ಬಿಟ್ರೆ ಅಥವಾ ಪಕ್ಕದ ರಾಜ್ಯಕ್ಕೆ ತಗೊಂಡು ಹೋದರೆ ಅಲ್ಲಿ ಬಿತ್ತನೆ ಮಾಡಿ ಆದರೂ ಪ್ರಯೋಜನ ಏನಾಗತ್ತೆ? ಸೊ ಇದೆಲ್ಲವನ್ನ ಗಮನಿಸಿ ಮೋಡ ಬಿತ್ತನೆಯ ಕೆಲಸವನ್ನು ಮಾಡ್ತಾರೆ. ಅದನ್ನೇ ಯು ಎ ಇಯಲ್ಲಿ ಕೂಡ ಮಾಡಲಾಗಿದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯಲ್ಲಿ ಸುಮಾರು ಆರು ಬಾರಿ ಮೋಡ ಬಿತ್ತನೆಯನ್ನ ಮಾಡಲಾಗಿದೆ ಅಂತ ಅಲ್ಲಿನ ನ್ಯಾಷನಲ್ ಸೆಂಟರ್ ಆಫ್ ಮೆಟರಾಲಜಿ ತಿಳಿಸಿದೆ. ಈ ಮೋಡ ಬಿತ್ತನೆಯ ಪರಿಣಾಮನೇ ಅಲ್ಲಿ ಭಯಾನಕ ಪ್ರಮಾಣದ ಮಳೆಗೆ ಕಾರಣ ಆಗಿದೆ. ಅದು ಹದಿನೆಂಟು ಜನರನ್ನ ಪಕ್ಕದ ಒಮನ್ನಲ್ಲಿ ಕೊಂದು ಹಾಕಿದೆ. ದುಬೈನಲ್ಲಿ ಕೂಡ ಎಪ್ಪತ್ತು ವರ್ಷದ ವೃದ್ಧರೊಬ್ಬರು ತಮ್ಮ ಕಾರಿನ ಸಮೇತ ಕೊಚ್ಕೊಂಡು ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆ ಅಲ್ಲಿ ಮಳೆಯ ಅಬ್ಬರಕ್ಕೆ ಜನಜೀವನ ಅಸ್ತವ್ಯಸ್ತವಾಗಿ ಹೋಗಿದೆ. ಆದರೆ ನಮ್ಮಲ್ಲಿ ಮಳೆ ಇಲ್ಲ, ಯಾವಾಗ ಬರುತ್ತೆ ಗೊತ್ತಿಲ್ಲ. ನಮ್ಮ ಹವಾಮಾನ ಇಲಾಖೆ ಅಂತೂ ಈಗೋ ಮಳೆ ಬಂತು ಆಗೋ ಮಳೆ ಬಂತು ಅಂತ ಆಸೆ ತೋರಿಸೋದು ಬಿಟ್ಟರೆ ಮಳೆಯ ವಾಸನೆ ಕೂಡ ಇನ್ನೂ ನಮಗೆ ಸಿಕ್ಕಿಲ್ಲ. ಕಳೆದ ವರ್ಷ ಕೂಡ ನಾವು ಮಳೆಯಿಂದ ವಂಚಿತರಾಗಿದ್ವಿ. ಮೋಡ ಬಿತ್ತನೆ ಇಂಥದ್ದನ್ನೆಲ್ಲ ಮಾಡೋದಕ್ಕೆ ಬಹುಶಃ ಕರ್ನಾಟಕ ಸರ್ಕಾರದ ಬಳಿ ಹಣ ಇಲ್ವೋ ಅಥವಾ ಪರ್ಯಾವರಣದ ಮೇಲಿನ ಪ್ರೀತಿ ಇವರಿಗೆ ಹೆಚ್ಚಾಗಿದೆಯೋ ಗೊತ್ತಿಲ್ಲ. ಏನು ಪರ್ಯಾವರಣದ ಮೇಲಿನ ಪ್ರೀತಿ ನಮ್ಮ ಜನಕ್ಕೆ ಅಲ್ಲ ಬೇಕಾ ಇಂಥ ಚೀಪ್ ಜೋಕು ಅಂತ ನಿಮಗೆ ಅನ್ನಿಸ್ಬಹುದು, ಗೊತ್ತಿಲ್ಲ. ಅಂತೂ ನಮ್ಮಲ್ಲಿ ಮಳೆ ಅಂತೂ ಇಲ್ಲ. ನಮ್ಮ ರಾಜಕಾರಣಿಗಳು ಇನ್ನೈದು ವರ್ಷದ ಊಟದ ತಟ್ಟೆಯನ್ನು ಗಳಿಸ್ಕೊಳ್ಳೋದರಲ್ಲಿ ಬ್ಯುಸಿಯಾಗಿದ್ದಾರೆ. ಯಾರು ಕಾಪಾಡಬೇಕು ನಮ್ಮನ್ನ? ವರುಣದೇವ ಎಲ್ಲೆಲ್ಲೋ ಮರಳುಗಾಡಲ್ಲಿ ಸುರಿಯೋ ಬದಲು ನಮ್ಮ ಕರ್ನಾಟಕದ ಮೇಲೆ ಕೂಡ ಒಮ್ಮೆ ಸುರಿದು ಹೋಗಬಾರದೆ ಅಂತ ಬೇಡ್ಕೊಳ್ಳೋದು ಬಿಟ್ರೆ ನಮಗೆ ಬೇರೆ ಆಪ್ಷನ್ ಆದರೂ ಇನ್ನೇನಿದೆ ಹೇಳಿ? ಇದು ಗೆಳೆಯರೆ ದುಬೈಯಲ್ಲಿ ಪ್ರವಾಹದ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.